ಸೊ ತುಂಬಾ ಸಾಲ ಇತ್ತು, ಮೂರನೇ ವಾರದಲ್ಲಿ ಸ್ವಲ್ಪ ಎಲ್ಲ ಕ್ಲಿಯರ್ ಆಯ್ತು. ಸೊ ತುಂಬಾ ಚೆನ್ನಾಗಿದೆ, ಪವರ್ಫುಲ್ ತುಂಬಾ ತಾಯಿ.
ನಮ್ಮ ಮನೆ ಕಟ್ಟೋದ್ರ ಬಗ್ಗೆ ಕೇಳ್ಕೊಂಡಿದ್ವಿ, ಅದಾಗಿದೆ.
ಯಾರೋ ಕೈ ಕೊಟ್ಟಿದಾರಮ್ಮ, ಕೆಲ್ಸ ಆಗ್ಬೇಡ್ದು ಅಂತ ಏನೋ ತಡೆ ಮಾಡಿದ್ದಾರೆ, ತಡೆ ಹೊಡ್ಸ್ಕೊ ಅಂದ್ರು. ಇಲ್ಲಿ ತಡೆ ಹೊಡ್ಸ್ಕೊಂಡೆ 3 ಸರಿ ಆಯ್ತು ಅದು ಕೆಲ್ಸ. ಚೆನ್ನಾಗಿದ್ದೀರಿ ನಾವು.
ನಮ್ಮ ಹತ್ರ ಯಾರಾದ್ರೂ ಸಾಲ ಇಸ್ಕೊಂಡಿದ್ರೆ, ಸಾಲ ಕೊಡದೇ ಇದ್ರೆ 9 ವಾರ ಇಲ್ಲಿ ಕಾಯಿ ಕೊಟ್ಟಿದ ತಕ್ಷಣನೇ ನಿಮ್ ಸಾಲ ಮತ್ತೆ 3 ವಾರದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ.
ಬಿಸ್ನೆಸ್ ಬಗ್ಗೆ ಕೇಳ್ಕೊಂಡೆ. ಸೊ ಆ ಬಿಸ್ನೆಸ್ ನನಗೆ ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಿಗೆನೆ ಸಕ್ಸಸ್ ಆಗಿದೆ, ಅನ್ಕೊಂಡಿದ್ಕಿಂತ ಜಾಸ್ತಿ ಆಗಿದೆ.
9 ವಾರ ಬಂದು ಕಾಯಿ ಕಟ್ಬಿಟ್ಟು, ಅಮ್ಮ ನಂಗೆ ಈ ತರ ನನ್ ಗಂಡ ಕುಡಿತಿದ್ದಾನೆ, ಈ ತರ ಹಿಂಗಿದೆ ಅಂತ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ಹಂಗೆ ಪರಿಹಾರ ಆಗುತ್ತೆ ಸರ್ ಇಲ್ಲಿ.
ಕೆಲವರು ಒಡವೆ ಬಿಡಿಸ್ಕೊಂಡ್ರು, ಕೆಲವರು ಮದ್ವೆ ಆಗ್ಬೇಕು ಅನ್ಕೊಂಡಿದ್ರು, ಅವ್ರಿಗೆ ಮದ್ವೆನೂ ಆಯ್ತು. 15 ದಿನದಲ್ಲೇ, ಜಸ್ಟ್ 15 ಡೇಸ್ ಅಲ್ಲೇ ಆಯ್ತು.
ಅದೇ ವೀಕಲ್ಲೇ ನನಗೆ ಸಕ್ಸಸ್ ಕಾಣ್ತು. ಸೊ ಕಾಣಿದ ತಕ್ಷಣ ಸೊ 9th ವಾರನು ಕಂಪ್ಲೀಟ್ ಮಾಡಿದೆ. 9 ವಾರಕ್ಕೆ ನನಗೆ ಫುಲ್ ನಾನು ಏನ್ ಅನ್ಕೊಂಡಿದ್ದೆ ಅದು ತುಂಬಾ ಸಕ್ಸಸ್ ಆಗಿದೆ.
ಗಲಾಟೆ ಆಗೋ ಚಾನ್ಸ್ ಜಾಸ್ತಿ ಇತ್ತು, ಅದೆಲ್ಲ ಸ್ವಲ್ಪನೂ ಆಗ್ಲಿಲ್ಲ ಗಲಾಟೆ ಅನ್ನೋದು.
ಇಲ್ಲಿ ಬಂದ ನಂತರ?
ಇಲ್ಲಿ ಬಂದ ನಂತರ ಸರ್. ಅಷ್ಟೊತ್ತಿಗೆ ಒಂದು ವಾರ 2 ವಾರ ಆಗಿತ್ತು. ಮೂರನೇ ವಾರಕ್ಕೆ ನಮ್ಮ ಎಲ್ಲರ ಮನೆಯಲ್ಲೂ ಸೇರ್ಕೊಂಡು ಅವ್ರು ಮಾತುಕತೆ ಮಾಡ್ಬಿಟ್ಟು ಮತ್ತೆ ನಮ್ಗೆ ವಿವಾಹ ಮಾಡ್ಕೊಟ್ಟಿದ್ದಾರೆ.
ನಾನ್ ಬಂದಿದ್ದೀನಿ, ನನ್ನ ಜೊತೆಗೆ ನನ್ನ ಅತ್ತಿಗೆದಿರು, ಅಣ್ಣಂದಿರು, ಹೆಂಡ್ತಿರು ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ದೀನಿ.
ನಂಬಿ ಬಂದವ್ರಿಗೆ ಮಾತ್ರ ಎಂದು ಅನ್ಯಾಯ ಮಾಡಲ್ಲ. ಫಸ್ಟ್ನೇ ಟೈಮ್ಗೆ ನಮಗೆಲ್ಲ ಈ ದೇವಿ ಪವಾಡ ನಮಗೆ ಗೊತ್ತಾಯ್ತು.
ಇಲ್ಲಿವರೆಗೂ ಅದೇ ನಮ್ಮ ಮಗಳ ಬಗ್ಗೆ ಕೇಳ್ಕೊಂಡಿದ್ವಿ, ಮದ್ವೆ ಆಗ್ಲಿ ಅಂತ. ಅದೇ ಇವಾಗ ಕೂಡಿ ಬರೋ ಚಾನ್ಸಸ್ ತುಂಬಾ ಇದೆ.
ಇಲ್ಲ, ನಮ್ಮ ಮನೇಲಿ ನಮ್ಮ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಇವಾಗೆಲ್ಲ ಸೆಟ್ ಆಗಿದೆ.
ತಾಯಿ ತುಂಬಾ ಪವರ್ಫುಲ್ ಅಂತ ಹೇಳಿದ್ರು, ಯಾರೋ ಒಬ್ರು ಹೇಳಿದ್ರು ನಮ್ಗೆ. ಸೊ ಹಾಗಾಗಿ ನಾವು ನೋಡೋಣ ಅಂತ ಬಂದ್ವಿ. ಇದು ಮೂರನೇ ವಾರ ಕಾಯಿ ಕಟ್ತಾ ಇರೋದು. ಸೊ ನನ್ಗೆ ಮೂರನೇ ವಾರದಲ್ಲೇ ರಿಸಲ್ಟ್ ಬಂದಿದೆ. ಸೊ ತುಂಬಾ ಸಾಲ ಇತ್ತು, ಮೂರನೇ ವಾರದಲ್ಲಿ ಸ್ವಲ್ಪ ಎಲ್ಲ ಕ್ಲಿಯರ್ ಆಯ್ತು. ಸೊ ತುಂಬಾ ಚೆನ್ನಾಗಿದೆ, ಪವರ್ಫುಲ್ ತುಂಬಾ ತಾಯಿ. ಸೊ
ಎಲ್ಲಿಂದ ಬಂದಿದ್ರ ಮೇಡಮ್?
ನಾವು ಬೆಂಗಳೂರಿಂದ, ಸರ್ಜಾಪುರದಿಂದ ಬರ್ತಾ ಇರೋದು.
ಈಗ ಕಾಯಿ ಕಟ್ಟಿದ್ರೆ ಇಲ್ಲಿ ಬೆಲ್ದಾರ್ತಿ ಮಾಡುದು ಅಂತ ಅಂದ್ರೆ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು.
ಒಳ್ಳೇದಾಗುತ್ತಾ ಮೇಡಮ್?
ಹಾ, ಒಳ್ಳೇದಾಗುತ್ತೆ ಖಂಡಿತ. ನಂಬಿಕೆ ಇಡ್ಬೇಕು ಅಷ್ಟೇ. ನಂಬಿಕೆ ಇಟ್ರೆ ಖಂಡಿತ ಒಳ್ಳೇದಾಗುತ್ತೆ.
ಅಲ್ಲ, ಕೆಲವೊಬ್ರು ಹೇಳ್ತಾರೆ ಸುಮ್ನೆ ಹೋಗ್ತಾರೆ ಜನಗಳು, ನಾನು 7 ಕಾಯಿ ಕಟ್ಟದೆ, 8 ಕಾಯಿ ಕಟ್ಟದೆ, ಏನು ನನ್ಗೆ ಒಳ್ಳೇದಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ.
ಓಕೆ.
ಏನ್ ಹೇಳ್ತಾರೆ?
ಇಲ್ಲ, ಅದು ನಂಬಿಕೆ ಇಟ್ರೆ ಖಂಡಿತ ಒಳ್ಳೇದಾಗೆ ಆಗುತ್ತೆ. ನಾವು ನಂಬಿಕೆ ಇಟ್ಟು ಬರ್ಬೇಕು. ಯಾವುದೇ ಕೆಲಸ ಆಗ್ಲಿ ನಂಬಿಕೆ ಇಡ್ಬೇಕು. ನಂಬಿಕೆ ಇಟ್ರೇನೆ ಆ ಕೆಲಸ ಆಗುತ್ತೆ.
ಓಕೆ, ನಿಮ್ಗೆ ಓವರ್ ಆಗಿ
ನನ್ಗೆ ಓವರ್ ಆಗಿದೆ, ಒಳ್ಳೇದಾಗಿದೆ ಅಂತ ಅನ್ಕೊಳ್ತೀನಿ.
ಇನ್ನು ಎಷ್ಟು ವಾರ ಬಾಕಿ ಇದೆ?
ಇನ್ನು ನಂದು 5 ವಾರ ಬಾಕಿ ಇದೆ, ಇದು ಮೂರನೇ ವಾರ.
ಇದು 5ನೇ ವಾರ ಬರ್ತಿರೋದು. ತುಂಬಾ ಒಳ್ಳೇದಾಗಿದೆ, ಅನ್ಕೊಂಡಿದ್ದೆಲ್ಲ ಆಗಿದೆ. ಒಂದ್ 3ನೇ ವಾರಕ್ಕೆ ಗೊತ್ತಾಗುತ್ತೆ ರಿಸಲ್ಟ್.
ಏನ್ ಒಳ್ಳೇದಾಯ್ತು, ಏನ್ ಅನ್ಕೊಂಡ್ರಿ?
ನಮ್ಮ ಮನೆ ಕಟ್ಟೋದ್ರ ಬಗ್ಗೆ ಕೇಳ್ಕೊಂಡಿದ್ವಿ, ಅದಾಗಿದೆ.
ಓಕೆ, ನಿಮ್ಗೆ ಯಾರು ಹೇಳಿದ್ರು ಮೇಡಮ್ ಇಲ್ಲಿ?
ನಾವ್ ಹಿಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಬಂದಿದ್ವಿ.
ಅಲ್ಲ, ಆಲ್ಮೋಸ್ಟ್ ಎಲ್ಲಾನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇಂದ ನೋಡ್ಬಿಟ್ಟು ಬರ್ತಾರೆ, ಅದು ತುಂಬಾ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಈ ಸನ್ನಿಧಿಗೆ ಬಂದ್ರೆ. So, ಏನ್ ಹೇಳ್ತೀರಿ ಈ ಸನ್ನಿಧಿ?
ತುಂಬಾ ಒಳ್ಳೇದಾಗುತ್ತೆ ಸರ್.
ಎಲ್ಲರೂ ಬನ್ನಿ, ತಾಯಿನ ಕೇಳ್ಕೊಳ್ಳಿ ಅಷ್ಟೇ.
ಕಾಯಿ ಕಟ್ಟಿದ್ರ?
ಹೌದು, 5ನೇ ವಾರ ಇದು.
ಓಕೆ.
ನಾವಿಲ್ಲಿ ಕಾಟೇರಮ್ಮನ ದೇವಸ್ಥಾನಕ್ಕೆ ಏನಕ್ಕೆ ಬರ್ತೀವಿ ಅಂತ ಫಸ್ಟ್ ಸಲ ಎಲ್ಲರೂ ಬರ್ತಿದ್ದಾಗ ನಾವು ಅನ್ಕೊಂಡಿದ್ದೇನು, ಕಾಯಿ ಕಟ್ಟಿದ್ರೆ ಒಳ್ಳೇದಾಗುತ್ತಾ, ಎಲ್ಲರಿಗೂ ಒಳ್ಳೇದಾಗುತ್ತಾ ಅಂತ ನಾವು ಅನ್ಕೊಂಡಿದ್ವಿ. ಅದೇ 2 ವಾರಕ್ಕೆ ಮುಂಚೆ ಒಂದ್ಸಲ ನಾವು ಕಾಯಿ ಕಟ್ಟಿ ಬೇಡ್ಕೊಂಡಾಗ ಮೂರನೇ ವಾರಕ್ಕೆ ನಾವು ಅನ್ಕೊಂಡಿದ್ ಕೂಡ ಆಯ್ತು. ಅಷ್ಟೇ ಅಲ್ಲದೆ ಈಗ ಇನ್ನೊಂದು ವಿಚಾರ ಏನು ಅಂದ್ರೆ, ನಮ್ಮ ಹತ್ರ ಯಾರಾದ್ರೂ ಸಾಲ ಇಸ್ಕೊಂಡಿದ್ರೆ ಸಾಲ ಕೊಡದೇ ಇದ್ರೆ 9 ವಾರ ಇಲ್ಲಿ ಕಾಯಿ ಕೊಟ್ಟಿದ ತಕ್ಷಣನೇ ನಿಮ್ ಸಾಲ ಮತ್ತೆ 3 ವಾರದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ಶಕ್ತಿ ಇದ್ದಾಳೆ ಇಲ್ಲಿನ ತಾಯಿ. ಅಷ್ಟೇ ಅಲ್ಲದೆ ನಮ್ಗೇನಾದ್ರೂ ತೊಂದರೆಗಳಾಗಿರ್ಬೋದು, ಮತ್ತೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗಿರ್ಬೋದು, ಯಾವುದೇ ಒಂದು ವಿಷಯ ಇದ್ರೂ ಕೂಡ ಅತಿ ಬೇಗನೆ 2 ವಾರ ಅಥವಾ 3 ವಾರದಲ್ಲಿ ನಾವು ಕಾಯಿ ಕಟ್ಟೋದ್ರಿಂದ ತಾಯಿ ಎಲ್ಲಾನು ಈಡೇರಿಸ್ತಾಳೆ. ಅಷ್ಟೇ ಅಲ್ಲದೆ ಅಷ್ಟು ಜನ, ಇಷ್ಟು ಸಾವಿರಾರು ಜನ ಬಂದು ಇಲ್ಲಿ ಕಾಯಿನ ಕಟ್ತಾರೆ, ಅಡಿಕೆ ಕಾಯಿನ ಕಟ್ತಾರೆ ಅಂದ್ರೆ ಏನಕ್ಕೆ ಕಟ್ತಾರೆ ಅಂದ್ರೆ ಅಷ್ಟು ಜನರ ತೊಂದರೆ ಇಲ್ಲಿ ಪರಿಹಾರ ಆಗ್ತೈತೆ. ತಾಯಿ ಇಲ್ಲಿ ನೆಲೆಸಿರೋ ಸತ್ಯ. ಅಷ್ಟೇ ಅಲ್ಲದೆ ಇಲ್ಲಿನ ಈ ಅಶ್ವತ್ಥ ವೃಕ್ಷಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ. ಮತ್ತೆ ನಾವೇನಾದ್ರೂ ದೇವಿ ಹತ್ರ ಕಾಯಿನ ಅಂಟಿಸ್ಬಿಟ್ಟು ಬೇಡ್ಕೊಂಡು ಕಾಯಿನ ಅಂಟ್ಕೊಂತು ಅಂದ್ರೆ ಅದು ನಾವ್ ಅನ್ಕೊಂಡಿದ್ದು ವಾರ ಅಥವಾ 15 ದಿನದಲ್ಲೇ ನಡೆದೋಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬೆಂಗಳೂರು ಜನಕ್ಕೆ ಇದೊಂದು ಸಂತೋಷ ಸುದ್ದಿ. ನಮ್ಗೆಲ್ಲ ಇಷ್ಟು ಹತ್ರದಲ್ಲಿ ಇಂಥ ಮಹಾದೇವತೆ ಇಲ್ಲಿ ನೆಲೆಸಿರೋದ್ರಿಂದ ನಾವೆಲ್ಲ ಬಂದು ಇಲ್ಲಿ ಕಾಯಿ ಕಟ್ತೀವಿ. ಅಷ್ಟೇ ಅಲ್ಲದೆ ಎಲ್ಲೆಲ್ಲಿಂದ ಇಡೀ ಕರ್ನಾಟಕ, ಅಖಂಡ ಕರ್ನಾಟಕದಲ್ಲಿ ಯಾರು ಇಲ್ಲಿ ಎಲ್ಲಾರು ನೋಡ್ತಿದ್ದೀರಾ ಇದನ್ನ ಈ ಚಾನೆಲ್ ಅಲ್ಲಿ ಎಲ್ಲಾರು ಕೂಡ ಬಂದು kateramma ದೇವಿ ದರ್ಶನ ಮಾಡಿ ಇಲ್ಲಿ ನಿಮ್ಮ ತೊಂದರೆಗಳ ಬಗ್ಗೆ ಹೇಳ್ಕೊಂತ ಕಾಯಿನ ಕಟ್ಟಿ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಅತ್ಯುತ್ತಮವಾಗಿ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು. ಮತ್ತೆ ನಾನು ಅನ್ಕೊಂಡಿದ್ದು ಈಡೇರ್ಬೇಕು. ನಾನು ಇಂಗ್ಲೀಷಲ್ಲಿ ಡಲ್ಲಿದ್ದೆ, ಆಮೇಲಿಂದ ಅದೇ ತರ ನಾನು ಅನ್ಕೊಂಡು ತಾಯಿ ಮೇಲೆ ಭಾರ ಹಾಕೋಗ್ ಬರ್ದೆ, ಅದೇ ತರ ಆಯ್ತು. ಅಷ್ಟೇ ಅಲ್ಲದೆ ಇಲ್ಲಿ ಈಗ ಕುಡಿತ ಚಟ ಅಂತ ಹೇಳ್ತಾರೆ, ಕುಡಿಯೋರಿಗೆ ಬಿಡ್ಸಕ್ಕೋಸ್ಕರ ಅನೇಕ ಔಷಧಿಗಳನ್ನ ಕೊಡ್ತಾರೆ. ಅದನ್ನೆಲ್ಲ ಮಾಡಬೇಡಿ. ಅದನ್ನೆಲ್ಲ ಮಾಡೋ ಬದಲು ಇಲ್ಲಿ ಬಂದು ತಾಯಿ ಹತ್ರ 9 ವಾರ ನಿಮ್ ಕೈಲಾದಂತ ಕಾಯಿನ ಕಟ್ಟಿ, 9 ವಾರ ಬಂದು ಕಾಯಿ ಕಟ್ಬಿಟ್ಟು ಅಮ್ಮ ನಂಗೆ ಈ ತರ ನನ್ ಗಂಡ ಕುಡಿತಿದ್ದಾನೆ, ಈ ತರ ಹಿಂಗಿದೆ ಅಂತ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ಹಂಗೆ ಪರಿಹಾರ ಆಗುತ್ತೆ ಸರ್. ಇಲ್ಲಿ.
ನಾವು ಬೆಳ್ಳಂಡೂರಿಂದ ಬಂದಿದ್ದೀರಿ. ನಮ್ಗೆ ತುಂಬಾನೇ ಕಷ್ಟ ಆಯ್ತು. ಮನೆ ಕಟ್ಬೇಕಂತ ಮೋಲ್ಡ್ ಮಟ್ಟ ಗೋಡೆಗಳೆದ್ದಿತ್ತು. ಯಾರೋ ಏನೋ ಕೈ ಕೆಲಸ ಮಾಡಿ ಕೆಲ್ಸಾನು ನಿಂತಾಯ್ತು, ಲೋನು ಆಗಿಲ್ಲ. ಆಮೇಲೆ ಇಲ್ಲಿ ಯಾರೋ ಹೇಳಿದ್ರು, ಇಲ್ಲಿ ಬಂದ್ಮೇಲೆ ಗುರುಗಳನ್ನ 9 ಕಾಯಿ ಕಟ್ಟಿದೆ. ಆಮೇಲೆ ಗುರುಗಳನ್ನ ಭೇಟಿ ಆಗ್ಬೇಕಂದ್ರು. ಇಲ್ಲಿ ರಾಜಣ್ಣವ್ರ ಅಂತ ಕಾಯಿ ದೃಷ್ಟಿ ಮಾಡ್ತಾರಲ್ಲ ಅವರು, ಕೇಳ್ದೆ. ಆಮೇಲೆ ಗುರುಗಳ ಹತ್ರ ಹೋಗಮ್ಮ ಒಂದ್ಸರಿ ಅಂದ್ರು. ಗುರುಗಳ ಹತ್ರ ಹೋಗಿ ಭೇಟಿ ಆಗಿದ್ರಕ್ಕ ಅವರು ಒಂದ್ ಫೋಟೋ ಮಾಡ್ಕೊಟ್ರು. 48 ದಿವಸ ಪೂಜೆ ಮಾಡಮ್ಮ, ಆಗುತ್ತೆ ನಿಂಗೆ ಒಳ್ಳೇದು ಅಂದ್ರು. ಆಮೇಲೆ 48 ದಿವಸ ಪೂಜೆ ಮಾಡ್ದೆ. 5 ಅಮಾಸೆ 5 ಹುಣ್ಣಿಮೆಕ ಹೋಮಕ್ಕೆ ಕುತ್ಕೊಂಡೆ. ಆಮೇಲೆ ಎಲ್ಲ ಕೆಲಸ ಲೋನು ನನ್ನ ಹೆಸರಲ್ಲೇ ಲೋನ್ ಆಯ್ತು. ಆಮೇಲೆ ಮನೆನೂ ಕಟ್ಟಿದ್ರಿ 3 ಫ್ಲೋರು. ಚೆನ್ನಾಗಿದ್ದೀರಿ ನಾವು, ಚೆನ್ನಾಗಿ ಒಳ್ಳೇದಾಯ್ತು.
ಅಕ್ಕ, ಮಾಟ ಮಂತ್ರ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಮಾಟ ಮಂತ್ರ ಮಾಡಿದ್ರೆ ಅಂದ್ರೆ ಆಗುತ್ತಾ, ಅದು ಪರಿಣಾಮ ಬೀರುತ್ತಾ ಅಂತ ಅಂದ್ಬಿಟ್ಟು ಮಾಟ ಮಂತ್ರ?
ಏನ ಹೇಳಿದ್ರು, ಗವೆ ಹಾಕಿ ಗುರುಗಳು ಹೇಳಿದ್ರು, ಯಾರೋ ಕೈ ಕೊಟ್ಟಿದಾರಮ್ಮ, ಕೆಲ್ಸ ಆಗ್ಬೇಡ್ದು ಅಂತ ಏನೋ ತಡೆ ಮಾಡಿದ್ದಾರೆ, ತಡೆ ಹೊಡ್ಸ್ಕೊ ಅಂದ್ರು. ಇಲ್ಲಿ ತಡೆ ಹೊಡ್ಸ್ಕೊಂಡೆ 3 ಸರಿ.
ಆಯ್ತು, ಅದು ಕೆಲ್ಸ ಚೆನ್ನಾಗಿದ್ದೀರಿ ನಾವ್.
ಈಗ ಮಾಟ ಮಂತ್ರ ಮಾಡಿದ್ರೆ ಇಲ್ಲಿ ಬಂದು ತಡೆ ಓಡಿಸಿದ್ರೆ ಅದು ನಿವಾರಣೆ ಆಗುತ್ತೆ?
ನಿವಾರಣೆ ಆಯ್ತು.
ನಿಮ್ಗೆ ಆಗಿದ್ಯಾ ಅದು?
ಮನೆಯಲ್ಲಿ ಒಬ್ರ ಮಾತು ಒಬ್ರು ಕೇಳ್ತಾ ಇದ್ದಿಲ್ಲ. ನಾವು ಇವಾಗ ಎಲ್ಲಾ ಸೊಸೆ ಮಗ ನಮ್ಮ ಯಜಮಾನ್ರು ಎಲ್ಲ ಚೆನ್ನಾಗಿದ್ದೀರಿ.
ಸೊ ಆಲ್ರೆಡಿ ನಾನು 9th ವಾರ ಕಂಪ್ಲೀಟ್ ಮಾಡಿದೆ. ಬಟ್ ನಾನು ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ. ಬಟ್ ಯಾರೋ ಹೇಳಿದ್ದು ಸೊ ಇಲ್ಲಿ ಬಂದ್ರೆ ಒಳ್ಳೇದಾಗತ್ತೆ ಅಂತ ಫಸ್ಟ್ ವೀಕ್ ಬಂದೆ, ಬಂದು ಒಂದ್ ವಾರ ಮಾಡಿದೆ. ಅದಾದ್ಮೇಲೆ ಅದೇ ವೀಕಲ್ಲೇ ನನಗೆ ಸಕ್ಸಸ್ ಕಾಣ್ತು. ಸೊ ಕಾಣಿದ ತಕ್ಷಣ ಸೊ 9th ವಾರನೂ ಕಂಪ್ಲೀಟ್ ಮಾಡಿದೆ. 9 ವಾರಕ್ಕೆ ನನಗೆ ಫುಲ್ ನಾನು ಏನು ಅನ್ಕೊಂಡಿದ್ದೆ ಅದು ತುಂಬಾ ಸಕ್ಸಸ್ ಆಗಿದೆ. ದೇವರು ತುಂಬಾ ಶಕ್ತಿ ಇದೆ, ನಂಬಿಕೆ ಇದೆ ದೇವ್ರ ಮೇಲೆ. ಸೊ ಎಲ್ಲಾ ತರದಲ್ಲೂ ಒಳ್ಳೇದ್ ಮಾಡಿದೆ. ಸೊ ಹಾಗಾಗಿ ಈಗ ನಾನ್ ಬಂದಿದ್ದೀನಿ. ನನ್ನ ಜೊತೆಗೆ ನನ್ನ ಅತ್ತಿಗೆದಿರು, ಅಣ್ಣಂದಿರು, ಹೆಂಡ್ತಿರು ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ದೀನಿ. ಅವರೆಲ್ಲ ಮೈಸೂರಿಂದ ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀವಿ ಒಂದ್ಸಲ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ, ಒಳ್ಳೇದಾಗ್ಲಿ.
ವೀಕ್ಷಕರಿಗೆ ಏನು ಸಕ್ಸಸ್ ಆಗಿದೆ ಅಂತ ಒಂದು ಹೇಳ್ಬೋದಾ?
ಸಕ್ಸಸ್ ಅಂದ್ರೆ ನಾನು ಆಕ್ಚುಲಿ ನಮ್ಮ ಬಿಸ್ನೆಸ್ ಬಗ್ಗೆ ಕೇಳ್ಕೊಂಡೆ. ಸೊ ಆ ಬಿಸ್ನೆಸ್ ನನಗೆ ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಿಗೆನೆ ಸಕ್ಸಸ್ ಆಗಿದೆ, ಅನ್ಕೊಂಡಿದ್ಕಿಂತ ಜಾಸ್ತಿ ಆಗಿದೆ. ತುಂಬಾ ಚೆನ್ನಾಗಿ ದೇವ್ರು ಒಳ್ಳೇದ್ ಮಾಡಿದೆ. ಸೊ ಫಸ್ಟ್ ವೀಕಲ್ಲಿ ಏನ್ ಹೇಳ್ತಾ ಇದ್ದೀನ ಅದು ಸ್ವಲ್ಪ ಸ್ಟಾರ್ಟಿಂಗ್ ವೀಕಲ್ಲೇ ನನ್ಗೆ ಅನ್ನಿಸ್ತು. ಸೊ ಸಕ್ಸಸ್ ಕಾಣಿಸ್ತು ಅವಾಗ್ಲೇನೆ. ಅದಾದ್ಮೇಲೆ ಸರಿ ಆಯ್ತು, 9th ವೀಕ್ವರೆಗೂ ಮಾಡೋಣ ಅಂತೇಳಿ ನಾನು ಎವ್ರಿ ವೀಕೆ ಬರೋಕ್ಕಾಗಿಲ್ಲ. ಸೊ that ಏನಂದ್ರೆ ಮಂತ್ಲಿ ಒಂದು 2 ಟೈಮ್ಸ್ ಬಂದಿದ್ದೀನಿ. ಸೊ ಈ 4 ಒಂದು ಮಂತ್ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ 9th week complete ಆಯ್ತು. ಕಂಪ್ಲೀಟ್ ಆದ್ಮೇಲೆ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ, ಒಳ್ಳೇದಾಗಿದೆ.
ಹೌದು ಸರ್, ನಾವಿವತ್ತು ಯಾಕೆಂದ್ರೆ ನಮ್ಮ ಪ್ರೀತಿ ಅನ್ನೋದು ಸ್ವಲ್ಪ ಕಠಿಣವಾಗಿ ನಡೆದಿತ್ತು. ಆ ಇದ್ರಲ್ಲಿ ನಾವು ದೇವ್ರಿಗೆ ಹರಕೆಯನ್ನು ಹೊತ್ಕೊಂಡಾಗ ಇಲ್ಲಿ ನಮ್ಗೆ ಗೊತ್ತಾಯ್ತು, ಇಲ್ಲಿ ತಗೊಂಡೋಗಿ ಹರಕೆ ಹೊತ್ಕೊಂಡಾಗ ಎಲ್ಲ ಆಗುತ್ತೆ ಅಂದ್ಬಿಟ್ಟು. ಆಗ ಫಸ್ಟ್ ದಿನ ಬಂದು ಕಾಯಿ ಕಟ್ಕೊಂಡು ಹೋದ್ವಿ. ಕಾಯಿ ಕಟ್ಕೊಂಡು ಹೋದ್ಮೇಲೆ ಒಂದ್ 3 ವಾರಕ್ಕೆ ನಮ್ಗೆ ರಿಸಲ್ಟ್ ಗೊತ್ತಾಯ್ತು. ಆಮೇಲೆ ಮನೆಯವ್ರಿಗೆಲ್ಲ ಗೊತ್ತಾಗಿ ಮತ್ತೆ ಏನು ಗಲಾಟೆ ಏನು ಆಗ್ದಿರಂಗೆ ನಮ್ಗೆ ಏನಾಯ್ತು, ಎಲ್ಲ ಶಾಂತವಾಗಿ ನಮ್ಮ ಪ್ರೀತಿ ವ್ಯವಹಾರ ಎಲ್ಲ ಗೊತ್ತಾಗಿ ಎಲ್ಲ ಶಾಂತವಾಗಿ ನಮ್ಮ ಮದುವೆ ಎಲ್ಲ ಚೆನ್ನಾಗಿ ನಡೀತು. ಆಮೇಲೆ ಅದೇ 3 ವಾರ ಆಯ್ತಲ್ಲ, ಮತ್ತೇನು ಇರೋ ಮಿಕ್ಕಿರೋ 6 ವಾರನೂ ಬಂದು ನಾವು ಕಾಯಿ ಕಟ್ಕೊಂಡೆಲ್ಲ ಹೋದ್ವಿ. ಮತ್ತೆ ಹೌದೌದು, ಕೆಲವೊಂದ್ ಟೈಮ್ ಆಗ್ತಿರ್ಲಿಲ್ಲ, ಕೆಲವೊಂದ್ ಟೈಮ್ ಜೊತೆಲೆ ಬಂದು ಕಟ್ತಿದ್ವಿ. ಕಟ್ಕೊಂಡು ಹೋಗಿ ಅವ್ರು ಹೇಳಿರೋ ಮಂತ್ರದಿಂದಾನೇ ಎಲ್ಲ ಸುಧಾಕೊಂಡು ಆ ಜೋಡಿ ಆಲದ ಮರ ಸುಧಾಕೊಂಡು ಎಲ್ಲ ನಾವು ಮಾಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಹಂಗ ಆಯ್ತಲ್ಲ, ಮತ್ತೆ ದೇವ್ರಿಗೆ ಉಡಬಾಲ ಅಂತ ಕಟ್ಬೇಕಾಯ್ತು. ಸೀರೆ ಎಲ್ಲ ಕೊಟ್ಬಿಟ್ಟು ಇವತ್ತು ಪೂಜೆ ಮುಗಿಸ್ಕೊಂಡು ಹೋಗ್ಬಿಟ್ಟು ಅದೇ ಇದ್ರಲ್ಲಿ ನಮ್ಗೆ ಪ್ರಮೋಷನ್ ಆಯ್ತು, ನಮ್ಮ ಕಂಪ್ನಿಯಲ್ಲಿ ಏಳಿಗೆ ಆಯ್ತು, ಅದ್ರ ಪ್ರಮೋಷನ್ ಆಯ್ತು ನನಗೆ. ಮತ್ತೆ ಒಂದು ಈಗ ಸದ್ಯಕ್ಕೆ ನೆನ್ನೆ ಒಂದು ಬೈಕ್ ಕೂಡ ತಗೊಂಡ್ವಿ. ಎಲ್ಲ ದೇವ್ರ ಕೃಪೆಯಿಂದಾನೆ ಎಲ್ಲ ಆಗಿದ್ದು. ಅದಕ್ಕೆ ನಾವು ಬಿಲೀವ್ ಮಾಡ್ತೀವಿ ಸರ್, ದೇವ್ರನ್ನ ಚೆನ್ನಾಗಿ ಬಿಲೀವ್ ಮಾಡ್ತೀವಿ.
ಈ ದೇವಾಲಯಕ್ಕೆ ಬರೋಕಿನ ಮುಂಚೆ ಸೊ ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇದ್ರಿ ಅಂತ ನಿಮ್ಮ ಪ್ರೀತಿ ವಿಚಾರದಲ್ಲಿ?
ಇತ್ತು ಸರ್. ಅಂದ್ರೆ ಇರುತ್ತೆ ಅಲ್ವಾ ಸರ್, ಈಗ ಗೊತ್ತಾಗೋದು, ಅವ್ರ ಮನೇಲಿ ಗೊತ್ತಾಗೋದು, ಇವ್ರ ಮನೇಲಿ ಗೊತ್ತಾಗೋದು, ನಮ್ಮಲ್ಲಿ ಗೊತ್ತಾಗೋದು, ಯಾರೋ ಒಬ್ರು ತಂದಿಕ್ಕೋದು. ನಾವಲ್ಲ ಆ ತರ ಇಲ್ಲ ಅಂದ್ರೂ ಕೂಡ ಬೇರೆಯವರಿಂದಾನೇ ಮೂರನೇ ವ್ಯಕ್ತಿಗಳಿಂದಾನೇ ಗಲಾಟೆಗಳು ನಡೆಯೋದು ಸುಮಾರು ಅಷ್ಟು ಇರುತ್ತೆ. ಸೊ ಆಮೇಲೆ ಈ ತರ ಗೊತ್ತಾದ್ಮೇಲೆ ನಾವು ಬಂದು ದೇವ್ರಿಗೆ ಹರಕೆ ಅಂತ ಕಟ್ಟಾಗ ಮತ್ತೆ ಅವೆಲ್ಲ ಆ ತರ ಆಗ್ದಿರಂಗೆ ಎಲ್ಲ ಗಲಾಟೆ ಆಗೋ ಚಾನ್ಸ್ ಜಾಸ್ತಿ ಇತ್ತು. ಅದೆಲ್ಲ ಸ್ವಲ್ಪನೂ ಆಗ್ಲಿಲ್ಲ ಗಲಾಟೆ ಅನ್ನೋದು.
ಇಲ್ಲಿ ಬಂದ ನಂತರ
ಇಲ್ಲಿ ಬಂದ ನಂತರ ಸರ್, ಅಷ್ಟೊತ್ತಿಗೆ ಒಂದು ವಾರ 2 ವಾರ ಆಗಿತ್ತು. ಮೂರನೇ ವಾರಕ್ಕೆ ನಮ್ಮ ಎಲ್ಲರ ಮನೆಯಲ್ಲೂ ಸೇರ್ಕೊಂಡು ಅವ್ರ ಮಾತುಕತೆ ಮಾಡ್ಬಿಟ್ಟು ಮತ್ತೆ ನಮ್ಗೆ ವಿವಾಹನ ಮಾಡ್ಕೊಟ್ಟಿದ್ದಾರೆ.
ಸೊ ಒಂದ್ ರೀತಿ ಹೇಳ್ಬೇಕಂದ್ರೆ ಅರೇಂಜ್ ಮ್ಯಾರೇಜ್ ಆಯ್ತು.
ಅರೇಂಜು ಲವ್ ಎರಡು ಆಗಿದೆ ಸರ್.
ಸೊ ಇದ್ದಾಗ್ಬೇಕಾಗಿರೋದು ಚಿಕ್ಕದಾಗಾಯ್ತು.
ಚಿಕ್ಕದಾಗಿದೆ.
ಓಕೆ.
ಆಗ್ಲೇ ಇಲ್ಲ ಸದ್ಯಕ್ಕೆ ಯುದ್ಧ ಅನ್ನೋದು ಅಂತವೆಲ್ಲ ಆಗ್ಲಿಲ್ಲ. ಸೊ ಆರಾಮಾಗಿ ಎಲ್ಲ ಪೀಸ್ ಆಗಿ ಆಗಿದೆ.
ನಾವು ದಾವಣಗೆರೆ ಹರಪನಹಳ್ಳಿ ತಾಲೂಕು, ನಾವಿರೋದಿಲ್ಲೇ ಬೆಂಗಳೂರಲ್ಲಿ.
ನಾವು ಈ ದೇವ್ರ ಬಗ್ಗೆ ಕೇಳಿದ್ವಿ, ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ನೋಡಿ ಫಸ್ಟ್ನೇ ವಾರ ಬಂದ್ವಿ. ಬಂದು ಒಂದು 15 ದಿನಕ್ಕೆ ನಮಗೆ ಚೆನ್ನಾಗಾಯ್ತು. ಎರಡನೇ ವಾರದಿಂದ ನಾ ಬಂದು ಈಗ 15 ದಿನ ಆಯ್ತು ಹೋಗಿ ಬಂದು, ಮತ್ತೆ ಈಗ 15 ದಿನಕ್ಕೆ ಮತ್ತೆ ಕರೆಸ್ಕೊಂಡ್ಲು. ನನ್ನ ಮಗ ಅನ್ಕೊಂಡಿದ್ದು 15 ದಿನಕ್ಕೆ ಪೂರೈಸ್ತು. ಅದಕ್ಕೆ ಎಲ್ಲರೂ ಹೋಗೋಣ ಹೋಗಿ ಬರೋಣ ಅಂತಂದೇಳಿ ನಾವು ಒಂದು 15 ಜನ ಬಂದೀವಿ. TT ಗಾಡಿ ಮಾಡ್ಕೊಂಡು ಬೆಂಗಳೂರ್ಲಿಂದಲೇ ಬಂದೀವಿ. ಚೆನ್ನಾಗಾಗಿತ್ತು ನಮಗೆ. ಆಕಿ ನಡೆಸ್ಕೊಡ್ತಾಳೆ. ನಂಬಿ ಬಂದವ್ರಿಗೆ ಮಾತ್ರ ಆಕಿ ಎಂದು ಅನ್ಯಾಯ ಮಾಡಲ್ಲ. ಒಟ್ಟು ನಂಬಿಕೆ ಇರ್ಬೇಕು ಆ ದೇವ್ರ ಮೇಲೆ. ಅಪನಂಬಿಕೆಲಿಂದಲೇ ಯಾರು ಬರ್ಬೇಡ್ರಿ, ನಂಬಿಕೆ ಇಟ್ಟು ದೇವ್ರಿಗೆ ಬರ್ರಿ ಅಂತಂದು ಕೇಳ್ಕೊಂತ.
ಅಕ್ಕ, ಇದು ಸೆಕೆಂಡ್ ಟೈಮ್ ಬಂದಿರೋದು?
ಇದು ಸೆಕೆಂಡ್ ಟೈಮು. ಫಸ್ಟ್ನೇ ಟೈಮ್ಗೆ ನಮಗೆಲ್ಲ ಈ ದೇವಿ ಪವಾಡ ನಮಗೆ ಗೊತ್ತಾಯ್ತು. ಹಂಗಾಗಿ ನಾವು ಹಿಂದೆಲ್ಲ ಬಂದಿವಿ, 15 ದಿನದಾಗ ಬಂದಿದ್ವಿ.
ಓಕೆ, ನೀವು ಅನ್ಕೊಂಡಿರೋದು
ಅನ್ಕೊಂಡಿರೋದು ಈಡೇರೈತಿ.
ಏನ್ ಅನ್ಕೊಂಡಿದ್ರಿ?
ನಾವು ಅದು ಪರ್ಸನಲ್ ಹೇಳಕ್ಕಾಗಲ್ಲ, ಆದ್ರೂ ಈಡೇರೈತಿ.
ಇಲ್ಲಿವರೆಗೂ ಅದೇ ನಮ್ಮ ಮಗಳ ಬಗ್ಗೆ ಕೇಳ್ಕೊಂಡಿದ್ವಿ, ಮದ್ವೆ ಆಗ್ಲಿ ಅಂತ. ಅದೇ ಇವಾಗ ಕೂಡಿ ಬರೋ ಚಾನ್ಸಸ್ ತುಂಬಾ ಇದೆ. ಹೌದು, ತುಂಬಾ ದಿನ ದೂರದಿಂದನೂ ಬರ್ತಾರೆ, ಬಾಗಲಕೋಟೆ ಅಥವಾ ಬಿಜಾಪುರ ಅಲ್ಲಿಂದ ಎಲ್ಲ ಬರ್ತಾರೆ. ಒಳ್ಳೇದಾಗಿದ್ದಕ್ಕೆ ಅಮ್ಮನ್ ನಂಬಿ ಬರ್ತಾರೆ ಇಲ್ಲಿಗೆ. ಅದೇ ಅದನ್ನೇ ಹೇಳ್ಬೋದು.
ಅಮ್ಮ ಎಷ್ಟು ಪವರ್ಫುಲ್ ಅಂತ ನೀವು ನಂಬಿದೀರಾ?
ನಾವು ಪವರ್ಫುಲ್ ಅಂತ ನಂಬಿಕೆ ಒಂದೇ ಪವರ್ಫುಲ್, ಅದೇ ಅದನ್ನೇ ಹೇಳ್ಬೋದು.
ಕೆಲವರು ಒಡವೆ ಬಿಡಿಸ್ಕೊಂಡ್ರು, ಕೆಲವರು ಮದ್ವೆ ಆಗ್ಬೇಕು ಅನ್ಕೊಂಡಿದ್ರು, ಅವ್ರಿಗೆ ಮದ್ವೆನೂ ಆಯ್ತು. 15 ದಿನದಲ್ಲೇ ಜಸ್ಟ್ 15 ಡೇಸ್ ಅಲ್ಲೇ ಆಯ್ತು. ಹಂಗಾಗಿ ಒಳ್ಳೇದಾಗುತ್ತೆ ಅನ್ನೋ ನನಗೆ ನಂಬಿಕೆಯಿಂದ ಬಂದಿದ್ದೀನಿ. ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಅಷ್ಟೇ. ಎಲ್ರು ಬನ್ನಿ, ಚೆನ್ನಾಗಿದೆ. ನಂಬಿಕೆಯಿಂದ ಬನ್ನಿ, ನಂಬಿಕೆಯಿಂದನೇ ದೇವ್ರಲ್ವಾ, ನಂಬಿಕೆನೇ ದೇವ್ರು.
ನಮ್ಮ ಅಣ್ಣಗೆ ಒಳ್ಳೇದಾಗಿದೆ, ಅವನು ಅನ್ಕೊಂಡಿದ್ದ ಆಗಿದೆ. ಅದಕ್ಕೋಸ್ಕರ ನಮ್ಮ ಅಣ್ಣ ನಂಗೆ ಹೇಳ್ದ, ನೀನು ನೀನು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ಅದಕ್ಕೆ ಬಂದಿದ್ದೀನಿ, ಫಸ್ಟ್ ಟೈಮ್ ಬಂದಿದ್ದೀನಿ. ಇದೇನಾದ್ರೂ ಆಯ್ತು ಅಂದ್ರೆ ನಾನು ಪ್ರತಿ ಸರಿ ಬರ್ತೀನಿ ಇಲ್ಲಿಗೆ.
9 ವಾರ ಹೇಳಿದ್ದಾರೆ ಬರೋದಿಕ್ಕೆ, ಎಲ್ಲ ಒಳ್ಳೇದಾದ್ರೆ ಇಲ್ಲಿಗೆ ಬರ್ತೀವಿ.
ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಅಂತಾರೆ, ಏನೇ ಅನ್ಕೊಂಡ್ರು ಈಡೇರ್ತದೆ ಅಂತ.
ಈಡೇರುತ್ತೆ ಅಂತ ಕಾಯಿ ಕಟ್ತಾ ಇದ್ದಾರೆ. 9 ವಾರ ಕಾಯಿ ಕಟ್ಬೇಕು ನಾವಿಲ್ಲಿ. ಪ್ರದಕ್ಷಿಣೆ ಅವ್ರು ಹೇಳ್ತಾರೆ, ನಮ್ ಏನ್ ಸಮಸ್ಯೆ ಇತ್ತು ಅಂತ ನಾವ್ ಹೇಳ್ಬಿಟ್ಟು ಕಾಯಿ ಕೊಡ್ತಾರೆ. ಅದ್ರ ಬಗ್ಗೆ ಅಲ್ಲೋಗಿ ಕಟ್ಟಿದ್ರೆ ನಮ್ದು ಏನಿರುತ್ತೆ ಅದು ಈಡೇರುತ್ತೆ ಅಂತ ಹೇಳ್ತಾರೆ.
ನೀವು ಫಸ್ಟ್ ಬಂದಿರೋದು ಅಂತ ಇನ್ನ ಕಾಯಿ ಏನ್ ಕಟ್ಟಿಲ್ಲ?
ಇಲ್ಲ, ಇವಾಗ ತಗೊಂಡಿದೀವಿ, ಇವಾಗ ಕಾಯಿ ಕಟ್ಬೇಕು ನಾವು.
ನೀವು ಕಾಯಿ ಕಟ್ಬೇಕಾದ್ರೆ ಬೇಡ್ಕೊಂತೀರಾ ಅಥವಾ ಫಸ್ಟೇ ಬೇಡ್ಕೊಂಡ್ ಬಂದಿದ್ದೀರಾ?
ಫಸ್ಟ್ ಬೇಡ್ಕೊಂಡಿರ್ತೀವಿ. ಇವಾಗ ಕಾಯಿ ಕಟ್ಟುವಾಗ್ಲೂ ಅಷ್ಟೇ ಪ್ರದಕ್ಷಿಣೆ ಎಷ್ಟು ಅಂತ ಹೇಳ್ತಾರೆ ಅವ್ರು ಹಾಕೋದಿಕ್ಕೆ, ಅವಾಗ ನಾವು ಹೋಗ್ಬಿಟ್ಟು ಇದ್ ಮಾಡ್ತೀವಿ.
ಏನ್ ಬೇಡ್ಕೊಂತೀರಾ?
ಮನೆಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀವಿ.
ಕೆಲವೊಬ್ರು ಎಷ್ಟೋ ತರ ಬೇಡ್ಕೊಂತಾರೆ, ಮಕ್ಳಾಗ್ಲಿ ಅಂತ, ಮದುವೆ ಆಗ್ಲಿ ಅಂತ ಬೇಡ್ಕೊಂತಾರೆ, ಕಾಯಿಲೆ
ನಮ್ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀವಿ ನಾವು.
ಇಲ್ಲ, ಇದಕ್ ಮುಂಚೆ ನಮ್ಮ ಅಮ್ಮ ಬರ್ತಾ ಇದ್ರು. ಅವರು 9 ವೀಕ್ಸ್ ಬಂದು ಆಲ್ರೆಡಿ ಪ್ರೇ ಮಾಡ್ಕೊಂಡು ಅವರು ಪೂಜೆ ಎಲ್ಲ ಮಾಡ್ಕೊಂಡು ಹೋದ್ರು. ಸೊ ಅವ್ರು ಬೇಡ್ಕೊಂಡಿರೋದೆಲ್ಲ ನಡೆದಿತ್ತು. ಸೊ ಅದಕ್ಕೋಸ್ಕರನೇ ನಾವು ಬಂದು ಮತ್ತೆ ನಾವು ಸ್ಟಾರ್ಟ್ ಮಾಡ್ತಾ
ಏನ್ ಒಳ್ಳೇದಾಗಿದೆ?
ಇಲ್ಲ, ನಮ್ಮ ಮನೇಲಿ ನಮ್ಮ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಇವಾಗೆಲ್ಲ ಸೆಟ್ ಆಗಿದೆ ಅಂತ.
ಈಗ ಮದ್ವೆ ಎಲ್ಲ ಸೆಟ್ ಆಗಿದೆ, ಈಗ ರೆಡಿ ಈಗ. ಓಕೆ, ತುಂಬಾ ಪವರ್ಫುಲ್ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ kateramma.
ಅಂದ್ರೆ ನಾವು ಅಷ್ಟೆಲ್ಲ ಎಲ್ಲರೂ ತುಂಬಾ ಜನ ಹೇಳಿದ್ರು, ನಮ್ಮಮ್ಮಂಗೆ ಇನ್ನೊಬ್ರು ಹೇಳಿದ್ರು. ಸೊ ಅದರಿಂದನೇ ನಾವು ಕೇಳ್ಕೊಂಡು ಈ ಕಡೆ ಬಂದಿದ್ದು. ಸೊ ಅದು ಹೇಳಿರೋ ಪ್ರಕಾರ ಎಲ್ಲ ನಡೀತಾ ಇದೆ ಅಂತ ಹೇಳ್ತಾ ಇದಾರೆ. ಆಬ್ವಿಯಸ್ಲಿ ನಡೀತು, ಅದಕ್ಕೋಸ್ಕರನೇ ನಾವು ಅದ್ರ ಮೇಲೆ ಇನ್ನೂ ಟ್ರಸ್ಟ್ ಜಾಸ್ತಿ ಬೆಳೆಯಿತು.
ತುಂಬಾ ಜನ ಹೇಳ್ತಿದ್ರು ಈ ದೇವರು ತುಂಬಾ ಒಳ್ಳೇದು ಅಂತ, ಅದಕ್ಕೆ ನಾವು ನಂಬಿ ಬಂದಿದೀವಿ ದೇವ್ರನ್ನ.
ನನ್ಗೆ ಬೇಗ ಕೆಲ್ಸ ಸಿಕ್ಲಿ ಅಂತ.
ತುಂಬಾ ಜನ ಇದ್ದಾರೆ, ತುಂಬಾ ಕೇಳಿದ್ದೀನಿ ನಾನು, ಯೂಟ್ಯೂಬಲ್ಲಿ ನೋಡಿದ್ದೆ ಸ್ಟಾರ್ಟಿಂಗು. ಬಟ್ ನನಗೆ ಅಷ್ಟು ಇದಿರಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ಅಯ್ಯೋ ತುಂಬಾ ಶಕ್ತಿ ಇದೆ ಅಮ್ಮಗೆ ಅಂತ. ಇದೇ ಫಸ್ಟ್ ಟೈಮು ನೋಡ್ತೀವಿ, ಟ್ರೈ ಮಾಡ್ತೀವಿ. ಇನ್ನು 9 ವಾರ ಬರಕ್ ಹೇಳಿದ್ದಾರೆ, 9 ವಾರ ಬರ್ತೀವಿ ನಾವು.
ನಮ್ಮ ಮನೆಗೆ ಒಳ್ಳೇದಾಗ್ಲಿ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ನಾನೇನೋ ಮನ್ಸಲ್ಲಿ ಬೇಡ್ಕೊಂಡಿದ್ದೀನಿ ಅದು ಒಳ್ಳೇದಾಗ್ಲಿ ಅಂತ 3 ಸತಿ ಬಂದು ಬೆಲ್ದಾರ್ತಿ ಮಾಡ್ತೀನಿ ಅಂತ ಹೇಳಿದ್ದೀನಿ.